ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ಮಂಗಳೂರು ತಾಲೂಕು ಇದರ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಮಂಗಳೂರಿನಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಕೇಶ್ ಮಲ್ಲಿ, ಚೇರ್ಮನ್ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ karnataka, ದಿನಕರ ಶೆಟ್ಟಿ ಅಧ್ಯಕ್ಷರು, ಮಂಗಳೂರು ತಾಲೂಕು ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ಪುರುಷೋತ್ತಮ ಪೂಜಾರಿ, ಗೌರವ ಸಲಹೆಗಾರರು, ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಅಮರನಾಥ್ ರೈ, ರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು ಚಂದ್ರಹಾಸ ಶೆಟ್ಟಿ, ಕಾರ್ಯಾಧ್ಯಕ್ಷರು ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ದಕ್ಷಿಣ ಕನ್ನಡ ರತನ್ ಶೆಟ್ಟಿ, ಗೌರವ ಸಲಹೆಗಾರರು ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಮೋನಪ್ಪ ಕುಳಾಯ್, ಗೌರವ ಸಲಹೆಗಾರರು ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಮತ್ತಿತರರು ಉಪಸ್ಥಿತರಿದ್ದು ದೀಪ ಬೆಳಗಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು.
ದುಡ್ಡು ಮಾಡಿದೆ, ಅಸೋಸಿಯೇಷನ್ ಇದು ದುಡ್ಡು ತಿಂದಾಕಿದ್ದಾರೆ, ಇದಕ್ಕೆ ಸರಿಯಾದ ಲೆಕ್ಕ ಇಲ್ಲ ಅಂತ ನಮ್ಮ ಬೆಳ್ತಂಗಡಿಯ ಶಾಸಕರಾದ ಹರೀಶ್ ಪೂಂಜಾ ಅವರು ಆರೋಪ ಮಾಡಿದ್ದಾರೆ. ಇಲ್ಲಿ ನಾವು ಯಾರಾದರೂ ಈ ಅಸೋಸಿಯೇಷನಿಂದ ದುಡ್ಡು ತಿಂದಿದ್ರೆ ಅವರು ನಮ್ಮ ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಬಂದು ಹೇಳಿ. ಅವ್ರಿಗೆ ಹೇಳಿದವರು ಅವರು ಯಾರಾದರೂ ಬಂದು ನಾವು ದುಡ್ಡು ತಿಂದಿದ್ದೇವೆ ಅಂತ, 1 ರೂಪಾಯಿ ಆದರೂ ದುಡ್ಡು ತಿಂದಿದ್ದೇವೆ ಅಂತ ಹೇಳಿದರೆ ನಾವು ಕೂಡ ಬಂದು ಹೇಳ್ತೇವೆ. ಅವ್ರು ಯಾವಾಗ ಬರಬೇಕು ನಾವು, ಅಥವಾ ಅವರು ಯಾವಾಗ ಬರ್ತಾರಂತ ಹೇಳಿ ನಾವು ಯಾವತ್ತು ಬೇಕಿದ್ರೂ ರೆಡಿ ಇದ್ದೇವೆ. ಮೊನ್ನೆ ಶಾಸಕರು ಹೇಳಿದರು, ಯಾರ್ಯಾರಲ್ಲಿ ಯೋಗ್ಯತೆ ಇಲ್ಲದವರು ಎಲ್ಲ ಅಧ್ಯಕ್ಷರಾಗಿದ್ದಾರೆ ಅಂತ. ಸ್ವಾಮಿ, ನಿಮಗೆ ಅವಕಾಶ ಸಿಕ್ಕಿದೆ, ನಾವು ಕೂಡ ಯೋಗ್ಯತೆ ಇದ್ದೇ ಇಲ್ಲಿ ಬಂದವರು. ಅವ್ರು ಯಾವತ್ತು MLA ಆದ್ರ ಆವಾಗ ನನಗೆ ಕೂಡ ಯೋಗ್ಯತೆಯಿಂದ ಪಕ್ಷ ಟಿಕೆಟ್ ಕೊಟ್ಟಿದೆ. ನನ್ನ ನಸೀಬ್ ಸರಿ ಇರಲಿಲ್ಲ, ನಾನು ರೋಡನ್ನು ಸರಿಯಾಗಿ ನೋಡಿ.